ಹೋಗಿದ್ದಷ್ಟೇನೆ.
ಹೇಳು ಹೇಳು ಹೇಳು.
ನಾವಿಬ್ರು ಸೇಮ್ ಸೇಮ್ ಅವರೆಲ್ಲ.
ನೋಡಿ ನಮ್ಮ ವಿದ್ಯಾಕ್ಕ ಎಷ್ಟು ಕೆಲಸ ಮಾಡ್ತಿದ್ದಾಳೆ.
ಬಿಡು ಮಗನೇ, ದಾರಿ ಬಿಡು.
ದೊಡ್ಡಕಾಕನ್ ಮನೆಯಲ್ಲಿ ಪಾರಿವಾಳ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಮಂಗಳವಾರ, ಗಂಟೆ ಸುಮಾರು 9 ಆಗಿದೆ. ಬೆಳಬೆಳಿಗ್ಗೆನೆ ನಮ್ಮ ಪ್ರಯಾಣ ಶುರು ಆಗಿದೆ. ಎಲ್ಲಿ ಅಂತ ಕೇಳೋದಾದ್ರೆ ಚಿಕ್ಕಮ್ಮ ಮನೆ ಕಡೆ ನಮ್ಮ ಪ್ರಯಾಣ. ನಮ್ಮ ಅಮ್ಮನ ಕೊನೆಯ ತಂಗಿಯವರು. ಸಾಮಾನ್ಯವಾಗಿ ನಾನು ಯಾವಾಗ್ಲೂ ಕಾಸರಗೋಡಿಗೆ ಹೋಗ್ತಾ ಇರ್ತೀನಿ. ಆ ಚಿಕ್ಕಮ್ಮಂದು ಚಿಕ್ಕಮ್ಮನ ಮಕ್ಕಳದೆಲ್ಲ ತುಂಬಾ ಜನಕ್ಕೆ ಪರಿಚಯ ಇದೆ. ಇಲ್ಲಿಗೆ ನಾನು ಬರೋದು ಸ್ವಲ್ಪ ಕಡಿಮೆನೆ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಹಾಗೇನೆ ಚಿಕ್ಕಮ್ಮ ಮನೆಯಲ್ಲಿ ನಾಳೆ ಗೃಹ ಪ್ರವೇಶ ಇದೆ. ಕಳೆದ ಒಂದ್ ಎರಡು ವ್ಲಾಗಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ ಗೃಹ ಪ್ರವೇಶಕ್ಕೆ ಹೋಗ್ಬೇಕು ಅಂತ. ಹಾಗಾಗಿ ತುಂಬಾ ದಿನದಿಂದ ಅದು ಇದು ಅಂತ ತಯಾರಿ ನಡೀತಾ ಇತ್ತು. ನಮ್ಮನೆಯವರು ನನ್ನನ್ನ ಡ್ರಾಪ್ ಮಾಡಿ ಅಕ್ಕಂಗ್ ಕರ್ಕೊಂಡ್ ಬರ್ತಾರೆ. ನನ್ನ ಅಕ್ಕಂಗೆ ಸ್ವಲ್ಪ ಬ್ಯಾಂಕಿನ ಕೆಲಸ ಇದೆಯಂತೆ, ಹಾಗಾಗಿ ಸಂಜೆ ಬರ್ತಾರ ರೀ ಮತ್ತೆ
ನೋಡ್ಬೇಕು.
ನೋಡ್ಬೇಕಂತೆ. ನಮ್ಮ ಮನೆಯವರನ್ನು ಕೂಡ ತೋರಿಸ್ತೀನಿ. ಹಾಯ್ ಹೇಳ್ರಿ.
ಹಾಯ್.
ನಮ್ಮ ಮನೆಯವರು ನನ್ನನ್ನ ಡ್ರಾಪ್ ಮಾಡಿ ಬರ್ತಾರೆ. ಅವರು ನಾಳೆ ಬರ್ತಾರೆ. ಏನಕ್ಕೆ ಅಂತಂದ್ರೆ ತುಂಬಾ ಜನ ಸೇರಿರ್ತಾರಲ್ವಾ ಇವತ್ತು, ಹಾಗಾಗಿ ನಾನು ನಾಳೆ ಮನೆಯಿಂದನೇ ರೆಡಿ ಆಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಾರೆ ಅಲ್ವಾ ರೀ.
ಹ್ಮ್.
ನಮ್ಮ ಅತ್ತೆ ಮಾವ ಅವರು ಕೂಡ ಬರ್ತಾರೆ ಅಂತ ಅನ್ಕೊಂಡಿದೀನಿ, ಹೇಳಿದೀನಿ, ನೋಡ್ಬೇಕು, ಗೊತ್ತಿಲ್ಲ. ನನ್ನ ಅಕ್ಕ ಬರೋ ಹಾಗಿಲ್ಲ ಅಂತ ಹೇಳ್ತಾ ಇದ್ರು. ನೋಡೋಣ ಏನಾಗತ್ತೆ ಅಂತ ಗೊತ್ತಿಲ್ಲ, ಯಾರ್ಯಾರು ಬರ್ತಾರೆ ಅಂತ. ಎಲ್ಲರ ಹತ್ರನೂ ಬನ್ನಿ ಅಂತ ಹೇಳಿ ಬಂದಿದ್ದೀನಿ. ರಾಘವೇಂದ್ರನ ಹತ್ರ, ಸಂತೋಷನ ಹತ್ರ, ಎಲ್ಲರ ಹತ್ರನೂ ಯಾರ್ಯಾರು ಬರ್ತಾರೆ ಅಂತ ಗೊತ್ತಿಲ್ಲ. ಚಿಕ್ಕಮ್ಮ ಮನೆ ಇರೋದು ಕುಮಟಾ ಹೆಗ್ಡೆ. ಇವಾಗ ಅಲ್ಲಿಗೆ ಪ್ರಯಾಣ. ಏನಿಲ್ಲ ಅಂತಂದ್ರೂ 1 ಅವರ್ ಬೇಕು ಅಂತ ಅನ್ಕೊಂಡಿದೀನಿ.
ನನಗೆ ಬೆಳಿಗ್ಗಿನ ಪ್ರಯಾಣ, ಸಂಜೆ ಪ್ರಯಾಣ ತುಂಬಾ ಇಷ್ಟ. ಏನಕ್ಕೆ ಅಂತಂದ್ರೆ ತಣ್ಣಗೆ ಗಾಳಿ ಬರ್ತಾ ಇರತ್ತಲ್ವಾ, ಹಾಗಾಗಿ ಈ ಮಧ್ಯಾಹ್ನದ ಹೊತ್ತಿಗೆಲ್ಲ ಕಾರಲ್ಲೂ ಕೂಡ ಹೋಗೋದಕ್ಕಾಗೋದಿಲ್ಲ, ಅಷ್ಟೊಂದು ಸೆಕೆ. ಇದ್ ಬಂದು ಬಡಗಣಿ ನದಿ. ಇಲ್ಲಿ ಫಿಶಿಂಗ್ ಎಲ್ಲ ಮಾಡ್ತಾರೆ, ತುಂಬಾ ಬಾರಿ ನಾನು ನೋಡಿದೀನಿ. ಹೊಳೆಗದ್ದೆ ಟೋಲ್ ಗೇಟು. ಸಾಮಾನ್ಯವಾಗಿ ನಾನು ಕುಮಟಾ ಹೋಗುವಾಗೆಲ್ಲ ಈ ಟೋಲ್ ಗೇಟ್ ಅನ್ನ ವಿಡಿಯೋ ಮಾಡ್ತೀನಿ. ಇವಾಗ ಗಾಡಿಗೆ ಗ್ಯಾಸ್ ಹಾಕ್ಸ್ಕೊಳ್ಬೇಕಿತ್ತು, ಮರ್ತ್ ಬಂದ್ಬಿಟ್ವಿ. ಹಾಗಾಗಿ ಎಲ್ಲಾದ್ರೂ ಪೆಟ್ರೋಲ್ ಹಾಕ್ಸ್ಕೊಂಡ್ ಹೋಗೋಣ ಅಂತ ಪೆಟ್ರೋಲ್ ಬಂಕ್ ಕಡೆ ಬಂದ್ವಿ. ಇದ್ ಬಂದು ಮಾಸ್ತಿಕಟ್ಟೆ ಸರ್ಕಲ್, ಕುಮಟಾ.
ಎಂತ ಮೇಲ್ ಅಂತ ಎಂತ ಗೂಗಲ್ದ ಮೇಲ್ ಹೋಗಿ
ಹ್ಮ್.
ಟ್ರಾಫಿಕ್ ಹೆಂಗೈತ್ರಿ
ಇಲ್ಲಿ ಕಾಯಂ ಟ್ರಾಫಿಕ್ ಇರ್ತದೆ.
ಇಲ್ಲಿ? ಕಾಯಂ ಟ್ರಾಫಿಕ್ ಅಲ್ಲ, ಸಿಕ್ಕಾಪಟ್ಟೆ ಟ್ರಾಫಿಕ್. ಏನಿಲ್ಲ ಅಂದ್ರೂ ಒಂದು 7-8 ನಿಮಿಷ ನಿಂತಿದ್ದಾಯ್ತು.
ಈ ರೂಟ್ ಬಂದು ಹೆಗ್ಡೆ AV Baliga college ಕೂಡ ಇದೆ ಈ ರೂಟಲ್ಲೇನೆ. ನನ್ಗೆ ಇಲ್ಲೆಲ್ಲ ತುಂಬಾ ನೆನಪುಗಳಿದೆ. ಏನಕ್ಕೆ ಅಂತಂದ್ರೆ ನಾನು ತುಂಬಾ ವರ್ಷ ಇದ್ದೆ ನನ್ನ ಚಿಕ್ಕಮ್ಮ ಮನೆಯಲ್ಲಿ. ಟ್ರೈನ್ ಪಾಸ್ ಆಗ್ತಾ ಇತ್ತು, ಗೇಟ್ ಹಾಕಿಟ್ಬಿಟ್ಟಿದ್ರು. ನಾವು ಬಂದಿದ್ದೇ ಟ್ರೈನ್ ಪಾಸ್ ಆಯ್ತು, ಇಲ್ಲ ಅಂತಂದ್ರೆ ತುಂಬಾ ಹೊತ್ತು ವೇಟ್ ಮಾಡ್ಬೇಕಿತ್ತು. ಕೆಲವೊಮ್ಮೆ ಗೇಟ್ ಹಾಕ್ಬಿಟ್ರೆ ಟ್ರೈನ್ ಬರೋದಕ್ಕೆ ತುಂಬಾ ಲೇಟ್ ಆಗ್ತದಲ್ವಾ, ತುಂಬಾ ಹೊತ್ತು ವೇಟ್ ಮಾಡ್ಬೇಕು. ಇದ್ ಬಂದು KEB. ಕಾರಲ್ಲಿ ಬಂದಿದ್ರಿಂದ ಸ್ವಲ್ಪ ಬೇಗನೆ ಬಂದ್ವಿ. ಮುಕ್ಕಾಲ್ ಗಂಟೆ ಅಷ್ಟ್ರಲ್ಲಿ ನಾವು ಹೆಗ್ಡೆನಲ್ಲಿ ಇದ್ವಿ, ಕುಮಟಾ ಹೆಗ್ಡೆನಲ್ಲಿ. ಇಲ್ಲ ಅಂತಂದ್ರೆ ಬಸ್ಸಲ್ಲಾದ್ರೆ ಒಂದ್ 2ರಿಂದ 2.5 ಗಂಟೆ ಬೇಕಾಗಿತ್ತು. ಸ್ವಲ್ಪ ಲಗೇಜ್ ಎಲ್ಲ ಜಾಸ್ತಿ ಇತ್ತು, ಹಾಗಾಗಿ ನನ್ನ ಅಕ್ಕ ಬರ್ತಾ ಇದ್ದಾರೆ ತಗೊಂಡ್ ಹೋಗೋದಕ್ಕೆ ಅಂತ. ಅಕ್ಕ ನಿನ್ನೆ ಸಂಜೆನೆ ಬಂದು ಉಳ್ಕೊಂಡಿದ್ರು. ಅಕ್ಕ, ಅನಿರುದ್ಧ್, ಅಮ್ಮ ಎಲ್ಲರೂ ಹಿಂದಿನ ದಿನಾನೇ ಬಂದಿದ್ರು. ಚಿಕ್ಕಮ್ಮನ ಮನೆಗೆ ಬಂದಿದ್ದಾಯ್ತು, ಅಮ್ಮ ಕೂಡ ಬಂದಿದ್ದಾರೆ. ಅಮ್ಮ 2 ದಿನದ ಮುಂಚೆ ಹೋಗಿದ್ದಾರೆ ಅಂತ ಅನ್ಕೊಂಡಿದೀನಿ. ನಾನು ಗೃಹ ಪ್ರವೇಶದ ಹಿಂದಿನ ದಿನ ಹೋಗಿದ್ದಾಗಿತ್ತು. ಚಿಕ್ಕಮ್ಮನ ಮನೆ 3 ಬೆಡ್ರೂಮ್ ಇದೆ, ತುಂಬಾ ಚೆನ್ನಾಗಿದೆ ಮನೆ ಮಾತ್ರ, ತುಂಬಾ ಚಂದ ಕಟ್ಸಿದ್ದಾರೆ. ಬಂದಿದ್ದೆ ಮಕ್ಳೆಲ್ಲರೂ ಕಕ್ಕ ಬನ್ನಿ ಮೇಲ್ಗಡೆ ಕರ್ಕೊಂಡ್ ಹೋಗ್ಬಿಟ್ಟು ತೋರಿಸ್ತೀನಿ ಅಂತ ನಮ್ಮ ಮನೆಯವರನ್ನ ಮೇಲ್ಗಡೆ ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿನ ಪ್ಲೇಸ್ ಮಾತ್ರ ತುಂಬಾ ಚಂದ ಇದೆ. ನಮ್ಮನೆಯವರಿಗಂತೂ ತುಂಬಾ ಲೈಕ್ ಆಯ್ತು. ಅವ್ರು ಒಮ್ಮೆ ಬಂದಿದ್ರು ಅಂತ ಅನ್ಕೊಂಡಿದೀನಿ. ನಮ್ ಮದ್ವೆ ಆದ ಮೊದಲನೇ ವರ್ಷದಲ್ಲಿ, ಅಂದ್ರೆ ಮದುಮಕ್ಳನ್ನ ಊಟಕ್ ಕರೀತಾರಲ್ವಾ, ಆವಾಗ ಬಂದಿದ್ರು. ಆವಾಗ ಚಿಕ್ಕಮ್ಮ ಏನ್ ಇಲ್ಲಿ ಮನೆ ಎಲ್ಲ ಕಟ್ಟಿರ್ಲಿಲ್ಲ, ಮುಂಚೆ ಅಲ್ಲಿ ಒಂದು ಮನೆ ಇತ್ತು. ಅಲ್ಲಿ ಊಟ ಮಾಡ್ಕೊಂಡು ಹೋಗಿದ್ದಷ್ಟೇನೆ. ತುಂಬಾ ಚಂದ ಗಾಳಿ ಬೀಸತ್ತೆ, ತುಂಬಾ ಚೆನ್ನಾಗಿದೆ ಇಲ್ಲಿನ ಪ್ಲೇಸ್ ಮಾತ್ರ. ಈ ಗದ್ದೆ ಎಲ್ಲ ಇದೆ ಅಲ್ವಾ, ಅದ್ರ ಆಚೆ ಇರೋದು ಶಟ್ಲಿ ಗದ್ನಿ. ಹಾಗೆ ಇಲ್ಲಿ ನದಿ ಎಲ್ಲ ಇದೆ, ಹಾಗಾಗಿ ತುಂಬಾ ಚೆನ್ನಾಗಿ ಗಾಳಿ ಬರ್ತಾ ಇರ್ತದೆ. ಹೊರಗಡೆ ಕೂತ್ರಂತೂನು ಆರಾಮು. ಹಾಗೆ ಒಂದ್ ರೌಂಡ್ ಮನೆ ತೋರ್ಸೋಣ ಅಂತ ವಿಡಿಯೋ ಮಾಡಿರುವಂತದ್ದು. ಸ್ವಲ್ಪ ವಸ್ತುಗಳೆಲ್ಲ ಇದೆ, ಅಂದ್ರೆ ಗೃಹ ಪ್ರವೇಶ ಅಂದ್ರೆ ಹಾಗೆ ಅಲ್ವಾ, ಬೇಕಾಗಿರುವಂತಹ ವಸ್ತುಗಳೆಲ್ಲ ತಂದಿರ್ತಾರೆ, ಅಲ್ಲಲ್ಲಿ ವಸ್ತು ಇದೆ. ಇದ್ ಬಂದು ಹಾಲು, ಹಾಲಲ್ಲಿ ಒಂದು ದೇವ್ರ ಮನೆ ಬರ್ತದೆ. ಮನೆ ಮಾತ್ರ ತುಂಬಾ ಚಂದ ಕಟ್ಸಿದ್ದಾರೆ. ಇಲ್ಲೇ ಒಂದು ಬೆಡ್ರೂಮ್ ಇದೆ. ಇಲ್ಲಿ ಕಪಾಟ್ ಇಟ್ಟಿದ್ದಾರೆ, ಅಂದ್ರೆ ಕಪಾಟ್ ಮಾಡ್ಸಿರುವಂತದ್ದು ಬಟ್ಟೆ ಎಲ್ಲ ಜೋಡ್ಸ್ಕೊಳ್ಳೋದಕ್ಕೆ. ಹಾಗೆ ಮುಂದಕ್ಕೆ ಹೋದ್ರೆ ಇನ್ನ ಒಂದ್ ಬೆಡ್ರೂಮ್ ಇದೆ. ತುಂಬಾ ಜನ ಸೇರಿರೋದ್ರಿಂದ ಮನೆ ಎಲ್ಲ ಆಚೆ ಈಚೆ ಆಗಿದೆ. ಹಾಗೆ ಒಂದು ಡೈನಿಂಗ್ ಹಾಲ್ ಇದೆ. ಹಾಗೆ ಇದ್ ಬಂದು ಕಿಚನ್. ಕಿಚನ್ ಅಲ್ಲಿ ಅಡ್ಗೆ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಊಟ ಮಾಡೋದು ಆ ಕಡೆ ಇದೆ. ಇನ್ನ ಈ ಕಡೆ ಬಾತ್ರೂಮ್ಸ್ ಎಲ್ಲ ಬರತ್ತೆ. ಇನ್ನ ಈ ಕಡೆ ಒಂದು ಬೆಡ್ರೂಮ್ ಇದೆ. ಈ ಬೆಡ್ರೂಮ್ ಆಪೋಸಿಟೇನೆ ಬಾತ್ರೂಮ್ಸು ಅವೆಲ್ಲ ಬರತ್ತೆ. ಇಲ್ಲಿ ಕೈ ತೊಳೆಯೋದಕ್ಕೆ ಪುಟ್ಟದಾಗಿ ವಾಶ್ ಬೇಸಿನ್ ಇಟ್ಟಿದ್ದಾರೆ ಆ ಕಡೆ. ಹಾಗೇನೆ ಇಲ್ಲಿ ಒಂದು ಬಾತ್ರೂಮ್ಸು, ಇನ್ನ ಅವೆಲ್ಲ ಮತ್ತೆ ನಾನು ಡೀಟೇಲ್ ಆಗಿ ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ. ಇನ್ನ ಅದ್ರ ಹಿಂದ್ಗಡೆ ಒಂದು ಪುಟ್ಟದಾಗಿ ಕಿಚನ್ ಮಾಡಿದ್ದಾರೆ. ಏನಕ್ಕೆ ಅಂತಂದ್ರೆ ನಾನ್ ವೆಜ್ ಎಲ್ಲ ಮಾಡಿದಾಗ ಬೇಕಾಗ್ತದೆ ಅನ್ನೋಗೋಸ್ಕರ. ಆ ಕಡೆ ಪಾತ್ರೆ ತೊಳೆಯೋದಕ್ಕೆಲ್ಲ ಮಾಡಿದ್ದಾರೆ. ಬಾವಿ ಇದೆ.
ಹಾಗೇನೆ ಬಟ್ಟೆ ವಾಶ್ ಮಾಡೋದಕ್ಕೂ ಕೂಡ ಮಾಡಿದ್ದಾರೆ. ಎಲ್ಲ ಕಡೆ ಈ ಇಂಟರ್ಲಾಕ್ ಹಾಕಿದ್ದಾರೆ. ಎಲ್ಲೂ ಕೂಡ ಮಣ್ಣನ್ನ ಮೆಟ್ಟುವಂತಹ ಕೆಲ್ಸ ಇಲ್ಲ. ಮನೆ ಸುತ್ತಲೂ ಇಂಟರ್ಲಾಕ್ ಹಾಕಿದ್ದಾರೆ. ದೇವ್ರ ಮನೆ ಎಲ್ಲ ಇನ್ನ ಜೋಡ್ಸಿಲ್ಲ, ಅಂದ್ರೆ ಗೃಹ ಪ್ರವೇಶದ ದಿನ ಜೋಡ್ಸುವಂತದ್ದು.
ಹಾಯ್ ಫ್ರೆಂಡ್ಸ್ ಹೇಳು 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 ಹೇಳು.
ಒಬ್ಬೊಬ್ಳೆ ಹೇಳ್ತಿರ್ತೀರ, "Hi friends, welcome back to my ಅಂತೆಲ್ಲ ಹೇಳ್ತಿರ್ತೀರ.
ಹೇಳು ಹೇಳು ಹೇಳು. ನಿಗೆ ಸ್ಮೈಲ್ ಕೊಡು.
ಹೇಳ್ತದೆಯೇ? ಹಾ, ಇವತ್ತು ನಾನು ಮಾಡಿದ್ದೆ ಅಂತ ಹೇಳ್ತಿರ್ತದೆ.
ಹಾಡು ಹೇಳು ಒಂದು.
ಅಕ್ಕ ಇವಾಗ ಹೊನ್ನಾವರಕ್ಕೆ ಹೋಗೋದಕ್ಕೆ ರೆಡಿಯಾಗಿ ಕೂತಿದ್ದಾರೆ. ನಮ್ಮ ಮನೆಯವರು ಕೂಡ ಹೋಗ್ತಾರೆ ಹೊನ್ನಾವರಕ್ಕೆ. ಅಕ್ಕಂಗೆ ಅಲ್ಲಿ ಡ್ರಾಪ್ ಮಾಡ್ತಾರೆ. ಅಕ್ಕಂಗೆ ಸ್ವಲ್ಪ ಕೆಲ್ಸ ಇದೆಯಂತೆ ಬ್ಯಾಂಕಿಂದು. ನಿನ್ನೆ ಬಂದಿದ್ರು, ಆ ಕೆಲ್ಸ ಆಗಿರ್ಲಿಲ್ಲ, ಹಾಗಾಗಿ ಇವತ್ ಮತ್ತೆ ಹೋಗ್ತಾ ಇದ್ದಾರೆ. ತುಂಬಾ ಲಗೇಜ್ ಇತ್ತು ನಂದು, ಸುಮಾರಷ್ಟಿತ್ತು. ಹಾಗಾಗಿ ನಮ್ಮ ಮನೆಯವರು ನನ್ನನ್ನ ಡ್ರಾಪ್ ಮಾಡೋದಕ್ ಬಂದಿದ್ರು, ಅಕ್ಕಂಗ್ ಕರ್ಕೊಂಡ್ ಹೋಗಿದ್ರು. ಮತ್ತೆ ನಾನು ಮನೆ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ದೆ, ಎಲ್ಲ ಮನೆ ಒಳಗಡೆ ಸೇರ್ಸೋದು ಒರ್ಸೋದೆಲ್ಲ ಮಾಡ್ತಾ ಇದ್ದೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆಯ ಕ್ಲಿಪ್ಪಿಂಗ್ ಇದು, ಸಂಜೆ ಮತ್ತೆ ವಿಡಿಯೋ ಮಾಡಿರುವಂತದ್ದು. ಸಂಜೆ ಪಾತ್ರೆ ಎಲ್ಲ ಬಂದಿತ್ತು, ಎಲ್ಲರೂ ಸೇರ್ಕೊಂಡು ಪಾತ್ರೆ ತೊಳಿತಾ ಇದ್ದಾರೆ. ಕೇಟ್ರಿಂಗ್ ನವರು ಪಾತ್ರೆ ಕಳ್ಸಿರುವಂತದ್ದು. ನನ್ ಚಿಕ್ಕಮ್ಮ ಕೂಡ ಬಂದು ಜಾಯ್ನ್ ಆಗಿದ್ರು, ಮಧ್ಯಾಹ್ನನೇ ಬಂದಿದ್ರು ಕಾಸರಗೋಡು ಚಿಕ್ಕಮ್ಮ. ಎಲ್ಲರೂ ಪಾತ್ರೆ ತೊಳೆದ್ ಕೊಡ್ತಾ ಇದ್ರು, ನಾವು ಮೇಲ್ಗಡೆ ಹಾಕ್ತಾ ಇದ್ವಿ ಪಾತ್ರೆ ಎಲ್ಲಾನು. ನನ್ ಚಿಕ್ಕಮ್ಮ ಏನೋ ಹೇಳ್ತಾ ಇದ್ರು, ಹಾಗಾಗಿ ನಗ್ತಾ ಇದ್ದೆ. ಚಿಕ್ಕಪ್ಪ ಕೂಡ ಬಂದಿದ್ರು, ದಿವ್ಯಾ ಕೂಡ ಬರ್ತಾಳೆ ಇನ್ನ ಒಂದು ಸ್ವಲ್ಪ ಹೊತ್ತಲ್ಲಿ. ನನ್ ತಮ್ಮ ಬಂದಿಲ್ಲ, ನನ್ ತಮ್ಮ ನಾಳೆ ಬರ್ತಾನೆ ಗೃಹ ಪ್ರವೇಶದ ದಿನ.
ಆಗೋಯ್ತಲ್ಲ ನಮ್ ತಂಗಿ, ನಾವಿಬ್ರು ಸೇಮ್ ಸೇಮ್ ಅವರಲ್ಲ, ಅದು ಸ್ವಲ್ಪ ದಪ್ಪ ನೀನೇ. ಎಷ್ಟನೇ ಕ್ಲಾಸು? 10, 8. ಅದು ಆಂಟಿ ಮತ್ತೊಂದು ಮಗಳು ಡ್ರೆಸ್ ಹಾಕ್ಲಿಲ್ಲ ಆಂಟಿ. ಇಲ್ಲ, ನನ್ನ ಬದಿ ಕ್ಯಾಮ್ರಾ ಹಾಕಿನಿ, ನನ್ನ ಬದಿಗೆ ಹಾಕಿನಿ. ನೀನ್ ಮರ್ಯಾದೆಲ್ಲ ನಾನು ತಗೋದಿಲ್ಲ ನೀ.
ಕೆಲವೊಂದು ಕಡೆ ಒರಿಜಿನಲ್ ವಾಯ್ಸ್ ಇಟ್ಟಿದ್ದೀನಿ, ಎಲ್ಲ ವಾಯ್ಸ್ ಅವ್ರು ಕೊಟ್ರೆ ಬೋರ್ ಆಗ್ತದಲ್ವಾ, ಹಾಗಾಗಿ ಆದಷ್ಟು ಇರ್ಲಿ ಅಂತ ಹೇಳ್ಬಿಟ್ಟು ಇಟ್ಟಿರುವಂತದ್ದು. ಪಾತ್ರೆ ಎಲ್ಲ ತೊಳೆದು ಇಲ್ಲಿ ಹಾಕಿದೀವಿ. ತುಂಬಾ ಪಾತ್ರೆ ಇತ್ತು ತೊಳೆಯೋದಕ್ಕೆ.
ಮಾವಿನಕಾಯಿ ಎಲ್ಲ ಆಗು ತುಂಬ. ಇದು ಒಂದು ಹಣ್ಣಾಗಿತ್ತೇನು ಅಲ್ಲ? ಪದ್ದು ಅವಾಗ ನೋಡ್ ನೋಡ್ ಹೋಗೋದ ಹಣ್ಣಾಗದೇನ ಬೆಳ್ದದೆ ಪಪ್ಪ ಅದು.
ಹಾಗೆ ಸ್ವಲ್ಪ ಹೊತ್ತು ಇಲ್ಲಿ ನಿಂತ್ಕೊಂಡಿದ್ದೆ ನಾನು. ನಮ್ ಚಿಕ್ಕಪ್ಪಗೆ ಹೇಳ್ತಾ ಇದ್ದೆ, ನಮ್ಮೂರ್ ಕಡೆ ಗಾಳಿನೇ ಬೀಸೋದಿಲ್ಲ, ಇಲ್ಲಿ ನೋಡಿ ಎಷ್ಟು ತಣ್ಣಗೆ ಗಾಳಿ ಬೀಸ್ತಾ ಇದೆ ಅಂತ. ಅಕ್ಕ ಇವಾಗ ಅಂಗಳ ಎಲ್ಲ ತೊಳಿಬೇಕು ಅಂತ ರೆಡಿ ಮಾಡ್ತಾ ಇದ್ರು. ಆಮೇಲೆ ಚಿಕ್ಕಮ್ಮ ನೀರ್ ಹಾಕಿದ್ರು, ಅಕ್ಕ ಗುಡ್ಸ್ಕೊಂಡ್ ಬಂದ್ರು. ಇಲ್ಲೆಲ್ಲ ಸ್ವಲ್ಪ ಹೂವಿನ ಗಿಡ ಹಾಕಿದ್ದಾರೆ ನಮ್ ಚಿಕ್ಕಮ್ಮ. ಇವ್ರು ಬಂದು ಅಮ್ಮನ ಕೊನೆಯ ತಂಗಿ. ಇವತ್ತು ನೈಟಿ ಮೇಲೆ ಇದ್ದೀನಿ ಅಂತ ಅವರು ವಿಡಿಯೋನಲ್ಲಿ ಬಂದಿಲ್ಲ. ಇವರು ಕಾಸರಗೋಡ್ ಚಿಕ್ಕಮ್ಮ, ತುಂಬಾ ವ್ಲಾಗ್ಸ್ ಅಲ್ಲಿ ನೀವು ನೋಡಿರ್ತೀರಿ. ಗೃಹ ಪ್ರವೇಶಕ್ಕೆ ಬಂದಿದ್ದೀನಿ ನೋಡಿ. ಆ ಚಿಕ್ಕಮ್ಮ ಇನ್ನ ಒಂದು ವ್ಲಾಗ್ ಅಲ್ಲಿ ತೋರಿಸ್ತೀನಿ. ಹಾಗೆ ಇವಾಗ ಈ ಗ್ರಾಸರೀಸ್ ಗಾಡಿ ಬಂತು. ಇವಾಗ ನಾವೆಲ್ಲ ಇಳಿಸ್ಕೊಂಡು ಮೇಲ್ಗಡೆ ತಗೊಂಡ್ ಹೋಗ್ತಾ ಇದೀವಿ. ನಾಳೆ ಅಡ್ಗೆಗೆ ಎಲ್ಲ ಬಂದಿರುವಂತದ್ದು. ಇವಾಗ ಮೇಲ್ಗಡೆ ತಗೊಂಡ್ ಹೋಗ್ಬಿಟ್ಟು ಅಲ್ಲಿ ಜೋಡಿಸ್ತೀವಿ. ಎಲ್ಲರೂ ಸೇರ್ಕೊಂಡು ಕೆಲ್ಸ ಮಾಡ್ತಾ ಇದ್ರು, ಅವರು ಇವ್ರು ಅಂತ ಅಲ್ಲ.
ಬರ್ಬೇಕ ನಾ ಮತ್ತೆ.
ಇಷ್ಟೆಲ್ಲ ಶ್ರಮ ಪಟ್ಟು ನನ್ಗೆ ಲಾಭ
ಹೋಗ್ಬೇಕ.
ನೋಡಿ ನಮ್ಮ ವಿದ್ಯಾಕ್ಕ ಎಷ್ಟು ಕೆಲಸ ಮಾಡ್ತಿದ್ದಾಳೆ.
ಏ, ವಿಡಿಯೋ ಮಾಡ್ತಿದ್ನೆ. ವಿಡಿಯೋ ಮಾಡಿ. ಹಾಯ್ ಮಾಡು.
ಮಗ ದಾರಿ ಬಿಡು, ಮಗನೇ ದಾರಿ ಬಿಡು.
ದಾರಿ ಬಿಡು. ಏ, ಅಪ್ಪಚ್ಚಿ ಮಾಡಕ್ ಬಿಡ. ಇದೊಂದು ಸುಬ್ಬಿನ ಇದೆಲ್ಲ ಸುಬ್ಬಿದು.
ತುಂಬಾ ಭಾರ ಇರುವಂತ ಚೀಲ ಎಲ್ಲ ನನ್ನ ಹತ್ರ ಎತ್ತೋದಕ್ಕಾಗ್ಲಿಲ್ಲ. ಚಿಕ್ಕಪ್ಪ ಮತ್ತೆ ಚಿಕ್ಕಮ್ಮ ಎಲ್ಲ ಎತ್ಕೊಂಡ್ ಬಂದ್ರು. ನನ್ನ ಹತ್ರ ಏನಾಗತ್ತೋ ಆ ಕೆಲ್ಸ ಮಾಡಿದೀನಿ ಅಷ್ಟೇನೆ. ಇವೆಲ್ಲ ವಿಡಿಯೋ ಮಾಡುವಾಗ ನಮ್ಮನೆಯವ್ರು ಇರ್ಲಿಲ್ಲ. ನನ್ನನ್ನ ಬೆಳಿಗ್ಗೆ ಡ್ರಾಪ್ ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ರು ಅಕ್ಕನ್ ಕರ್ಕೊಂಡು. ಅಕ್ಕ ಮಧ್ಯಾಹ್ನ ಬಂದ್ರು. ಇವೆಲ್ಲ ವಿಡಿಯೋ ಮಾಡಿದ್ದು ಅನಿರುದ್ಧ್. ತರಕಾರಿ ಗಾಡಿಯವ್ರು ಬಂದಿದ್ರು. ಸ್ವಲ್ಪ ದೊಡ್ಡ ದೊಡ್ಡ ಚೀಲ ಎಲ್ಲ ಅವರೇ ಇಳಿಸ್ಕೊಂಡು ತರ್ತಾ ಇದ್ರು. ಇನ್ನ ದೊಡ್ಡಕಾಕನ್ ಮನೆಯಲ್ಲಿ ಪಾರಿವಾಳ ಸಾಕಿದ್ರು. ಅದನ್ನು ಕೂಡ ಅನಿರುದ್ಧ್ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡ್ ಬಂದಿದ್ದಾನೆ. ತುಂಬಾ ಚಂದ ವಿಡಿಯೋ ಮಾಡಿದ್ದಾನೆ ಅನಿರುದ್ಧ್. ದೊಡ್ಡ ಕಾಕ ಅಂತಂದ್ರೆ ಕಾಕನ ಅಣ್ಣ. ನಾನು ತುಂಬಾ ವರ್ಷ ಇಲ್ಲೇ ಇದ್ದೆ ಅಲ್ವಾ ಸ್ಕೂಲಿಗೆಲ್ಲ ಹೋಗೋದಕ್ಕೆ, ಹಾಗಾಗಿ ನನ್ಗೆ ಈ ಊರಲ್ಲಿ ತುಂಬಾ ನೆನಪುಗಳಿದೆ. ಎಲ್ಲಾರ್ ಜೊತೆನೂ ಒಂದು ಒಳ್ಳೆ ಬಾಂಧವ್ಯ ಇದೆ ನನ್ಗೆ. ಪೆಂಡಲ್ ಎಲ್ಲ ಬೆಳಿಗ್ಗೆನೆ ಹಾಕಿ ಹೋಗಿದ್ರು. ಕುರ್ಚಿ ಇನ್ನ ಡೈನಿಂಗ್ ಟೇಬಲ್ ಎಲ್ಲ ಅವರೇ ತಂದಿಟ್ಬಿಟ್ಟು ಹೋಗಿದ್ರು ಬೆಳಿಗ್ಗೆನೆ. ಇವಾಗ ನಾನು ಮತ್ತೆ ಸೌಜನ್ಯ ಸೇರ್ಕೊಂಡು ಈ ಗಿಫ್ಟ್ ಕೊಡೋದಕ್ಕೆ ಅಂತ ಸೀರೆ ಎಲ್ಲ ತಂದಿದ್ರಲ್ವಾ, ಅದನ್ನೆಲ್ಲ ಈ ಕಡೆ ರೂಮಿಗೆ ಹಾಕ್ತಾ ಇದ್ವಿ. ಹಾಲ್ ಸ್ವಲ್ಪ ಕ್ಲೀನ್ ಮಾಡಿಡುವ, ಯಾರಾದ್ರೂ ಬಂದ್ರೆ ಚಂದ ಕಾಣಿಸೋದಿಲ್ಲ ಅಂತ. ಈ ಹಾಲಲ್ಲಿ ಇರುವಂತಹ ವಸ್ತುಗಳನ್ನೆಲ್ಲ ಯಾಕೆ ನಾವು ರೂಮಿಗೆ ಶಿಫ್ಟ್ ಮಾಡ್ತಾ ಇದೀವಿ ಅಂತಂದ್ರೆ, ಹಾಲಲ್ಲಿ ಪೂಜೆ ಎಲ್ಲ ಮಾಡ್ತಾರೆ ಇವಾಗ, ಸಂಜೆ ಭಟ್ರೆಲ್ಲ ಬರ್ತಾರೆ, ಹೋಮ ಎಲ್ಲ ಹಾಕ್ತಾರೆ. ಹಾಗಾಗಿ ಹಾಲನ್ನ ಹಾಗೆ ಕ್ಲೀನ್ ಮಾಡಿ ನೀಟಾಗಿಡುವ ಅಂತ. ಅರ್ಶಿನ ಕುಂಕುಮಕ್ಕೆ ತಂದಿರುವಂತಹ ಬ್ಲೌಸ್ ಪೀಸು ಅದನ್ನೆಲ್ಲ ಶಿಫ್ಟ್ ಮಾಡಿದ್ದಾಯ್ತು. ನಾವು ಶಿಫ್ಟ್ ಮಾಡ್ತಾ ಇರುವ ಹಾಗ್ಲೇ ನಮ್ಮ ಅಜ್ಜಿ ಮನೆ ಅತ್ತೆ ಎಲ್ಲ ಬಂದ್ರು. ಎಲ್ಲರೂ ನಮ್ಮ ಅಜ್ಜಿ ಮನೆಯ ಅತ್ತೆಯಂದಿರು. ತುಂಬಾ ವರ್ಷ ಆಗಿತ್ತು ನಾನ್ ನೋಡ್ದೇನೆ. ನಮ್ಗೆ ತುಂಬಾ ಮಾವಂದಿರು, ಅಜ್ಜಿ ಮನೆ ಮಾವಂದಿರು. ಎಲ್ಲರನ್ನು ಮಾತಾಡ್ಸಿದ್ದಾಯ್ತು. ಏನಾದ್ರೂ ಫಂಕ್ಷನ್ ಇದ್ದಾಗ ಮಾತ್ರ ಅಲ್ವಾ ಈ ತರ ಎಲ್ಲ ಒಟ್ಟಿಗೆ ಸೇರೋದು. ಹಾಗೆ ಕುಡಿಯೋದಕ್ಕೆ ನೀರ್ ಬಾಟಲ್ ಎಲ್ಲ ಬಂದಿತ್ತು, ಎಲ್ಲ ಜೋಡ್ಸಿಟ್ಟಿದ್ದಾರೆ. ಹೋಮಕ್ಕೆ ಅಂತ ಆ ಚಕ್ಕೆ ಎಲ್ಲ ಬೇಕಲ್ವಾ, ಅದನ್ನೆಲ್ಲ ತಂದು ಜೋಡ್ಸಿದ್ರು. ಇನ್ನ ಕೂಡ ನಮ್ದು ಶಿಫ್ಟಿಂಗ್ ಕೆಲ್ಸ ಆಗಿರ್ಲಿಲ್ಲ.
ಅತ್ತೆ ಎಲ್ಲ ಬಂದ್ರು ಅಂತ ಅರ್ಧಕ್ಕೆ ಬಿಟ್ಟಿದ್ವಿ. ಮತ್ತೆ ಇವಾಗ ತಂದು ಎಲ್ಲ ಒಂದ್ ಕಡೆ ರೂಮಲ್ಲಿ ಜೋಡ್ಸಿಟ್ಟಿದೀವಿ. ಈ ಊರಲ್ಲಿ ಸ್ವಲ್ಪ ನೀರಿಗ್ ಬರಗಾಲ, ಎಲ್ಲರಿಗೂ ಅಂತಲ್ಲ, ಕೆಲವೊಬ್ರಿಗೆ ನೀರು ಕಡಿಮೆ ಇರತ್ತೆ, ಇನ್ನೊಬ್ರ ಮನೆ ಬಾವಿಗೆ ಹೋಗಿ ತಗೊಂಡ್ ಬರ್ತಾರೆ. ಆದ್ರೆ ನಮ್ಮ ಚಿಕ್ಕಮ್ಮನ ಮನೆ ಬಾವಿನಲ್ಲಿ ನೀರ್ ಇರ್ತದಂತೆ, ಮೇ ಎಂಡ್ ವರೆಗೂನು ಇರ್ತದೆ ಅಂತ ಹೇಳ್ತಾ ಇದ್ರು. ಆದ್ರೆ ತುಂಬಾ ಜನಕ್ಕೆ ಕಷ್ಟ ಇದೆ ನಾನ್ ನೋಡಿದ ಪ್ರಕಾರ ಮುಂಚೆಯಿಂದನು. ಮನೆಯಲ್ಲಿ ಒಂದು ಫಂಕ್ಷನ್ ಇದ್ದಾಗ ಎಷ್ಟೊಂದು ಕೆಲ್ಸಗಳಿರ್ತದಲ್ವಾ. ಇವಾಗ ಹೂವ ಎಲ್ಲ ಬಂತು, ಹೂವ ನಿಂಬೆ ಹಣ್ಣೆಲ್ಲ ಬಂತು. ಮನೆಯ ಹೆಸರನ್ನ ತೋರ್ಸಿರ್ಲಿಲ್ಲ, ಶ್ರೀ ವಿಘ್ನರಾಜ ನಿಲಯ. ಇನ್ನ ಗೃಹ ಪ್ರವೇಶದ ವ್ಲಾಗ್ ಎಲ್ಲ ಬರ್ತದೆ ಸ್ನೇಹಿತರೆ, ವೇಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.